ಯಾಕೆ ಚೆಕ್ಕಿನ 4-5 ಅವರ್ ಮುಂಚೆ ಮಾಡಿದ್ರು ಅಂತ ಇಲ್ಲಿ ಬಂದಾಗ ಗೊತ್ತಾಯ್ತು ಗುರು. ನೋಡ್ಗುರು, ಇಮಿಗ್ರೇಷನಲ್ಲಿ ಸಾವಿರಾರು ಜನ ನಿಂತವ್ರೆ. ಅದು ಎಷ್ಟೋ ಜನದ ಫ್ಲೈಟ್ಗಳೆಲ್ಲ ಮಿಸ್ ಆಗೋಯ್ತು. ಒದ್ದಾಡ್ತಾವ್ರೆ ಚೆ ಪಾಪ ಜನಗಳೆಲ್ಲ.
Selamat datang tuan-tuan dan puan-puan, penumpang-penumpang MH116 ke Trivandrum akan dibenarkan menaiki.
ಮದುವೆ ಆಗಿ ಮಕ್ಕಳಾದ್ರೂ ಮದುವೆ ವಿಡಿಯೋನೇ ಕೊಟ್ಟಿರ್ಲಿಲ್ವಂತ ವಿಡಿಯೋಗ್ರಾಫರು. ಸೊ ಆ ರೀತಿ ಆಯ್ತು ನನ್ನ ಮಲೇಷಿಯನ್ ಸೀರೀಸ್ ಅಲ್ವಾ. ನನ್ನ ಮಲೇಷ್ಯಾ ದೇಶದ ಟೂರ್ ವಿಡಿಯೋ ನೋಡ್ಕೊಂಡು ತುಂಬಾ ಜನ ಮಲೇಷ್ಯಾಗೆ ಬಂದು ಸುತ್ತಾಡ್ಕೊಂಡೋಗಿ ರಿಟರ್ನ್ ಇಂಡಿಯಾಗೆ ಬಂದ್ಬಿಟ್ರು. ಆದ್ರೆ ನನ್ನ ವಿಡಿಯೋ ಮಾತ್ರ ಮುಗಿಲಿಲ್ಲ. ಇವತ್ತು ಒಂದ್ ಗತಿ ಕಾಣಿಸ್ಬಿಡುವ ಮಲೇಷಿಯನ್ ಸೀರೀಸ್ಗೆ ಬನ್ನಿ. ಭೂಮಿಯಿಂದ 35,000 ಅಡಿ ಮೇಲೆ ಮಲೇಷ್ಯಾ ದೇಶದ ಟೂರ್ನ ಕಂಪ್ಲೀಟ್ ಬಜೆಟ್ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ನೋಡ್ಕೊಬಿಡಿ, ಕೇಳ್ಕೊಬಿಡಿ, ನೀವು ಹೋಗ್ಬಿಡಿ.
ಗಂಟು ಮುಟ್ಟೆ ಕಟ್ಕೊಂಡು ಊರಿಗೆ ಹೊರಡ್ಬೇಕಾದ್ರೆ ಇದು ಕಂಡೀಷನ್ ಅಂದು. ಲಗೇಜು ಎಲ್ಲ ಕಡೆ ಹಿಂದೆ ಮುಂದೆ ಬ್ಯಾಗು. ಸೊ ಬನ್ನಿ ಊರಿಗೆ ಹೋಗವ, ಮತ್ತೆ ನಮ್ಮ ಕರುನಾಡಿಗೆ ಹೋಗವ.
ಒಂದ್ ವಿಷಯ, ನಂತರ ಒಂಟಿ ಬೇವರ್ಸಿ ರೀತಿ ಬರಬೇಡಿ, ಸ್ನೇಹಿತರ ಜೊತೆ ಫ್ಯಾಮಿಲಿ ಜೊತೆ ಬನ್ನಿ, ಇನ್ನೂ ಮಜಾ ಮಾಡ್ಕೊಂಡು ಹೋಗ್ಬೋದು. ಒಬ್ಬ ಬಜೆಟ್ ಟ್ರಾವೆಲರ್ನ ಬೇಸಿಕ್ ರೂಲ್ಸ್ ಮತ್ತೆ ಇಂಪಾರ್ಟೆಂಟ್ ರೂಲ್ಸ್, ಎಷ್ಟೇ ದೂರ ಇರ್ಲಿ, ಎಷ್ಟೇ ತೂಕದ ಲಗೇಜ್ ಇರ್ಲಿ, ಯಾವ್ದೇ ಜಾಗಕ್ಕೆ ಹೋಗ್ಲಿ, ಅಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇತ್ತು ಅಂದ್ರೆ 100% ಅದನ್ನೇ ಯೂಸ್ ಮಾಡ್ಬೇಕು. ಸದ್ಯಕ್ಕೆ ನಾನು ಇವಾಗ ಒಂದು 15-20 ಕೆಜಿ ಲಗೇಜ್ ಇಟ್ಕೊಂಡು ಮೆಟ್ರೋ ಸ್ಟೇಷನ್ ಕಡೆಗೆ ಹೋಗ್ತಾ ಇದ್ದೀನಿ. ಏರ್ಪೋರ್ಟ್ ಹೋಗೋಕ್ಕಿಂತ ಮುಂಚೆ KL central ಹತ್ರನೇ ಮಾಯಾ ಆಂಟಿಗೆ ಮತ್ತೊಮ್ಮೆ I love you ಹೇಳ್ಬಿಡವ ಅಂತ ಹೋಗಿದ್ದೆ. ಹೋಗ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹೇಳ್ಬಿಟ್ಟು ಬಂದೆ. ಕುಲಾಲಂಪುರ್ ಏರ್ಪೋರ್ಟ್ ಇಂದ ಕುಲಾಲಂಪುರ್ KL ಸೆಂಟ್ರಲ್ಗೆ ಬರ್ಬೇಕಾದ್ರೆ ಏನ್ ಟ್ರಾನ್ಸ್ಪೋರ್ಟ್ ಇದೆಯೋ ಹೋಗ್ಬೇಕಾದ್ರೂ ಅದೇ ಟ್ರಾನ್ಸ್ಪೋರ್ಟೇ ಇದೆ. ಸದ್ಯಕ್ಕೆ ನಾನು KL central ಇಂದ ಏರ್ಪೋರ್ಟ್ಗೆ ಯಾವ್ದು ಕಡಿಮೆ ಚಾರ್ಜಸ್ ಅಲ್ಲಿ ತಲುಪೋದು, ಸೊ ಅದನ್ನ ಸೆಲೆಕ್ಟ್ ಮಾಡಿದೀನಿ. ಬಸ್ಸು ಇಲ್ಲಿಗೆ ಕಡಿಮೆ ಚಾರ್ಜಸ್, ಹಂಗಾಗಿ ಬಸ್ಸಲ್ಲಿ ಬಂದು ಏರ್ಪೋರ್ಟ್ಗೂ ರೀಚ್ ಆಗ್ಬಿಟ್ಟು ನೋಡಿ ಪ್ಯಾರ್ಲಜಿ ಬಿಸ್ಕೆಟ್ ಇಟ್ಕೊಂಡಿದ್ದೀನಿ. ಇನ್ನೂ 6 ಅವರ್ ಟೈಮ್ ಐತೆ. ಏರ್ಪೋರ್ಟಲ್ಲಿ ಒಂದು ಟೀ ಕಾಫಿನೂ ಕುಡಿಯೋಕ್ಕಾಗಲ್ಲ, ಯಾಕಂದ್ರೆ ನಾನು ಕೇಳೋ ಪ್ರೈಸ್ಗೆ ಅವ್ರು ಕೊಡಲ್ಲ, ಅವ್ರು ಹೇಳೋ ಪ್ರೈಸ್ನ ನಾನು ಕೊಡಲ್ಲ. ಹಾಗಾಗಿ ಇರ್ಲಿ, ಏರ್ಪೋರ್ಟ್ ಅಲ್ಲಿ ಫ್ರೀಯಾಗಿ 5 ಸ್ಟಾರ್ ಊಟ ತಿನ್ನಕ್ಕೂ ಗೊತ್ತು, ಪ್ಯಾರ್ಲಜಿ ಬಿಸ್ಕೆಟ್ ತಿನ್ನಕ್ಕೂ ಗೊತ್ತು. ಚಿಕ್ಕ ವಯಸ್ಸಲ್ಲಿ ಎಷ್ಟೋ ದಿನ ಈ ಪ್ಯಾರ್ಲಜಿ ಬಿಸ್ಕೆಟ್ ನನ್ನ ಹಸುನ ನೀಗ್ಸಿದೆ. ಹಾಗಾಗಿ ಫಾರಿನ್ ಅಲ್ಲಿ ನನ್ನ ಕಡೆಯಿಂದ ಒಂದು ರೆಸ್ಪೆಕ್ಟ್. ಈ ಕಾಲದ ಮಾಡ್ರನ್ ಮಕ್ಳ ಕೈಲಿ ನೋಡಿ ಏನೇನೆಲ್ಲ ಸಿಕ್ಕೈತೆ ಅಂತ. ಆ ಲಗೇಜ್ ಬ್ಯಾಗ್ ಅಲ್ಲೇ ಮೋಟರ್ ಫಿಕ್ಸ್ ಆಗ್ಬಿಟ್ಟೈತೆ, ಗಾಡಿ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಯ್ತಾ ಇರೋದಷ್ಟೇ. ಮಕ್ಕಳು ಅದ್ರಲ್ಲಿ ಆಟ ಆಡ್ತಾವ್ರೆ. ನಾನು ಈ ಮಕ್ಳು ವಯಸ್ಸಿದ್ದಾಗ ಒಂದು ಗೋಲಿ ಆಟನೋ ಚಿನಿದಾಂಡೋ ಇಲ್ಲ ಅಂದ್ರೆ ಬುಗುರಿ ಆಟನೋ ಆಡಿಲ್ಲ ಗುರು. ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಸ್ಕೂಲ್ ಮುಗಿದ್ಮೇಲೆ ಪ್ರಾವಿಷನ್ ಸ್ಟೋರ್ ಅಲ್ಲಿ ಕಸ ಹೊಡಿಯಕ್ ಹೋಗ್ತಿದ್ದೆ. ಏನ್ ಮಾಡವ, ಎಲ್ಲ ಹೊಟ್ಟೆಪಾಡು. ಅವಾಗಿನ ಲೈಫ್ನು ಎಂಜಾಯ್ ಮಾಡ್ತಾ ಇದೀನಿ, ಇವಾಗಿನ ಲೈಫ್ ಎಂಜಾಯ್ ಮಾಡ್ತಾ ಇದೀನಿ. ಆಗೋಗಿರೋದೆಲ್ಲ ಒಳ್ಳೇದಕ್ಕೆ, ಆಗ್ತಿರೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಆಗೋದೆಲ್ಲ ಒಳ್ಳೇದಕ್ಕೆ. ಗಾಳಿ ಒಂದ್ ಕಡೆ ತೂರ್ಕತಾ ಇರ್ಬೇಕಷ್ಟೇ. ಹೊಟ್ಟೆ ತುಂಬಾ ಊಟ ಮಾಡ್ತೀವಿ, ಮೈ ತುಂಬಾ ಬಟ್ಟೆ ಹಾಕ್ತೀವಿ ಅನ್ನೋದೇ ಡೌಟ್ ಇತ್ತು. ಇವಾಗ ನೋಡಿ ಮಲೇಷಿಯಾ ದೇಶದಲ್ಲಿ ಇಲ್ವಾ, ಅದಕ್ಕೆ ಹೇಳಿದ್ದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ನಾನು ಕತೆ ಹೊಡಿತಿದ್ರೆ ಹೊಡಿತಾನೆ ಇರ್ತೀನಿ. ಬನ್ನಿ ಮಲೇಷಿಯಾದ ಕುಲಾಲಂಪುರ್ನ ಏರ್ಪೋರ್ಟ್ ಹೆಂಗೈತೆ ಅಂತ ನೋಡಿ, ಒಳ್ಳೆ ಬ್ರಹ್ಮಾಂಡವಾಗೈತಲ್ವಾ. ಇನ್ನು 6 ಅವರ್ ಟೈಮ್ ಇತ್ತು ಅನ್ಬಿಟ್ಟು 3 ಅವರ್ ಬಿಟ್ಕೊಂಬರೋಣ ಅನ್ಬಿಟ್ಟು ಗ್ರೌಂಡ್ ಫ್ಲೋರ್ ಅಲ್ಲಿ ಕುತ್ಕೊಂಡು ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ನೋಡಿದೆ ಫ್ಲೈಟ್ಗೆ ಇನ್ನು 4 ಅವರ್ ಇರಂಗೆ ಚೆಕ್ ಇನ್ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಬನ್ನಿ ಮೊದಲು ಚೆಕ್ ಇನ್ ಮಾಡ್ಬಿಟ್ಟು ಈ ಲಗೇಜ್ ಭಾರನ ಇಳಿಸ್ಕೊಬಿಡ್ಬೇಕು. ಚೆಕ್ ಇನ್ ಜಸ್ಟ್ ಒಂದು 10 ನಿಮಿಷ ಆಗೋಯ್ತು ಗುರು, ಅಷ್ಟೊಂದು ಕೌಂಟರ್ಗಳಿತ್ತು, 10 ನಿಮಿಷ ಆಗೋಯ್ತು.
ಭಯಂಕರ ದೊಡ್ಡದೈತೆ ಗುರು ಏರ್ಪೋರ್ಟ್ ಮಾತ್ರ. ಅಯ್ಯಪ್ಪ, ಬ್ರಹ್ಮಾಂಡ ಬ್ರಹ್ಮಾಂಡ.
ಯಾಕೆ ಚೆಕ್ಕಿನ 4-5 ಅವರ್ ಮುಂಚೆ ಮಾಡಿದ್ರು ಅಂತ ಇಲ್ಲಿ ಬಂದಾಗ ಗೊತ್ತಾಯ್ತು ಗುರು. ನೋಡ್ಗುರು, ಇಮಿಗ್ರೇಷನಲ್ಲಿ ಸಾವಿರಾರು ಜನ ನಿಂತವ್ರೆ. ಅದು ಎಷ್ಟೋ ಜನದ ಫ್ಲೈಟ್ಗಳೆಲ್ಲ ಮಿಸ್ ಆಗೋಯ್ತು, ಒದ್ದಾಡ್ತಾವ್ರೆ ಚೆ ಪಾಪ ಜನಗಳೆಲ್ಲ. ಇನ್ನೂ ಟೈಮ್ ಐತೆ ಅಂದ್ಬಿಟ್ಟು ಏರ್ಪೋರ್ಟ್ ಗ್ರೌಂಡ್ ಫ್ಲೋರಲ್ಲೇ ಇನ್ನು 1 ಅವರ್ ಕೂತಿದ್ರೆ 100% ನಾನು ಫ್ಲೈಟ್ ಮಿಸ್ ಮಾಡ್ಕೋಬೇಕಿತ್ತು. 3 ಅವರ್ ನಿಂತಿರೋದು ಇಮಿಗ್ರೇಷನ್ಗೆ ಕಾಲ್ ನಾವೇ ಬಂದ್ಬಿಟ್ಟು ಕುಂಟ್ಕ ಕುಂಟ್ಕ ನಡೀತಾ ಇದೀನಿ. ಕುಲಾಲಂಪುರ್ ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಕ್ಯಾಚ್ ಮಾಡಬೇಕು ಅಂದ್ರೆ ಮಿನಿಮಮ್ 5 ಅವರ್ ಬಿಫೋರ್ ಬಂದ್ಬಿಡಿ, ಯಾವುದೇ ರಿಸ್ಕ್ ಅಂತ ತಗೊಳಕ್ ಹೋಗ್ಬಿಡಿ. ಈ ಡ್ಯೂಟಿ ಫ್ರೀ ಶಾಪ್ಗಳಲ್ಲಿ ಶಾಪಿಂಗ್ ಮಾಡ್ಬಿಟ್ಟು ಹೆಂಗೆ ನಮ್ಮ ಫ್ಲೈಟ್ ಟಿಕೆಟ್ನ ರೀಫಂಡ್ ಮಾಡ್ಕೋಬಹುದು ಅಂತ ಆಲ್ರೆಡಿ ವಿಡಿಯೋ ಹಾಕಿನಿ, ನೋಡ್ಕೊಳ್ಳಿ. ನಿಮ್ಮ ಫ್ಲೈಟ್ ಟಿಕೆಟ್ನ ನೀವು ರೀಫಂಡ್ ಮಾಡ್ಕೊಂಬಿಡಿ. ನನ್ನ ಫ್ಲೈಟ್ಗೆ ಇನ್ನೂ 6 ಅವರ್ ಬಿಫೋರ್ ಏರ್ಪೋರ್ಟ್ಗೆ ರೀಚ್ ಆದ್ರೂ ಇನ್ನು ಫ್ಲೈಟ್ಗೆ ಇರೋ ಟೈಮ್ ಬಂದು ಬರೀ ಅರ್ಧ ಗಂಟೆ. ಆ ಇಮಿಗ್ರೇಷನ್ ಅಲ್ಲೇ 3 ಗಂಟೆ ಮೇಲೆ ಹೊಟ್ಟೋಯ್ತು. ನೀವು ಹುಷಾರಾಗಿರಿ. ಮಲೇಷ್ಯಾ ಟೂರ್ಗೆ ಏನಾರು ಬಂತು ಅಂದರೆ ರಿಟರ್ನ್ ಹೋಗ್ಬೇಕಾದ್ರೆ ಮಿನಿಮಮ್ 5-6 ಅವರ್ ಬಿಫೋರ್ ಇಲ್ಲಿರಿ. ಸೊ ಇವತ್ತೇ ಹಿಂಗೆ ರಶ್ ಆಗ್ತಾ ಇದೆಯಾ ಇಲ್ಲ ಬೇರೆ ದಿನನೂ ಹಿಂಗ ಅಂತ ಸರಿಯಾಗಿ ಗೊತ್ತಿಲ್ಲ. ಆದ್ರೂ ಸೇಫರ್ ಸೈಡ್ಗೆ ಹುಷಾರಾಗಿದ್ಬಿಡಿ ಅಷ್ಟೇ. ಮಲೇಷ್ಯಾ ದೇಶದಿಂದ ಸೇಫ್ ಆಗಿ ಲೀಗಲ್ ಆಗಿ ಏರ್ಪೋರ್ಟ್ ಅಲ್ಲಿ ಎಲ್ಲ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ನಮ್ಮ ದೇಶಕ್ಕೆ ಫ್ಲೈಟ್ ಹತ್ತಕ್ಕೆ ಹೋಗ್ತಾ ಇದೀನಿ ಗುರು.
ಟಾಟಾ ಮಲೇಷ್ಯಾ. ಮತ್ತೆ ಬರ್ತೀನ ಡೌಟು ಗೊತ್ತಿಲ್ಲ, ನೋಡ್ಕೊ. ನಮ್ಮೂರಿಗಂತೂ ಹೋಗ್ಬೇಕು ಇವಾಗ ಕರುನಾಡಿಗೆ.
162 Trivandrum will commence now. Selamat datang tuan-tuan dan puan-puan, penumpang-penumpang MH116 ke Trivandrum akan dibenarkan menaiki.
Flight ಹತ್ತಕ್ಕಿಂತ ಮುಂಚೆ ಮಲೇಷ್ಯಾ ದೇಶಕ್ಕೆ ಧನ್ಯವಾದ ಹೇಳ್ಬಿಡವ, ಭಾರತೀಯರಿಗೆ ಒಂದು ವರ್ಷದವರೆಗೂ ವೀಸಾ ಫ್ರೀ ಮಾಡಿರೋದಕ್ಕೆ. ನೀವು ಬಂದು ನಮ್ಮ ದೇಶ ಸುತ್ತಿ, ಇಲ್ಲಿಗಿಂತನೂ ಸೂಪರ್ ಆಗಿರುತ್ತೆ. ಭಾರತದಿಂದ ಮಲೇಷ್ಯಾಕ್ಕೆ ಬರಬೇಕಾದ್ರೆ ಫ್ಲೈಟಲ್ಲಿ ವಿಂಡೋ ಸೀಟ್ ಸಿಕ್ಕಿರ್ಲಿಲ್ಲ. ಸೊ ಈ ಸಲ ವಿಂಡೋ ಸೀಟ್ ಸಿಕ್ಕೈತೆ. ಸೊ ಮಲೇಷ್ಯಾದ ಬ್ಯೂಟಿನ ರಾತ್ರಿ ಟೈಮ್ ನೋಡ್ಕೊಂಡು ಹೋಗೋ ಬನ್ನಿ. ಹೆಂಗ್ ಕಾಣಿಸ್ತೈತೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಕಾಮೆಂಟ್ಗೆ ಮಲೇಷ್ಯಾ ದೇಶದ ಪ್ರಜೆಗಳೇ ಖುಷಿ ಆಗ್ಬಿಡ್ಬೇಕು. ಈ ಬ್ಯೂಟಿಫುಲ್ ವ್ಯೂ ನೋಡ್ಕೊಂಡು ಮಲೇಷ್ಯಾ ದೇಶಕ್ಕೆ ಬಜೆಟ್ ಎಷ್ಟಾಯ್ತು ಅಂತ ಹೇಳ್ಬಿಡ್ತೀನಿ. ಎಲ್ಲರೂ ಕೇಳ್ತಿದ್ ಮೈನ್ ಪ್ರಶ್ನೆ ಅದೇನೆ. ಮಧ್ಯ ಮಧ್ಯೆ ಹೇಳಿದೀನಿ, ಇವಾಗ ಕಂಪ್ಲೀಟ್ ಆಗಿ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಕೇಳ್ಕೊಂಬಿಡಿ. ನೀವು ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ. ಒಂದ್ ವಿಷಯ, ನಂತರ ಒಂಟಿ ಬೇವರ್ಸಿ ರೀತಿ ಬರಬೇಡಿ, ಸ್ನೇಹಿತರ ಜೊತೆ ಫ್ಯಾಮಿಲಿ ಜೊತೆ ಬನ್ನಿ, ಇನ್ನೂ ಮಜಾ ಮಾಡ್ಕೊಂಡು ಹೋಗ್ಬೋದು. ಇನ್ನ ಟೂರ್ ಬಜೆಟ್ ವಿಷಯಕ್ಕೆ ಬಂದ್ಬಿಟ್ರೆ ಮೇನ್ ಬರೋದು ಫ್ಲೈಟು, ವೀಸಾ. ವೀಸಾ ಅಂತೂ ಫ್ರೀ ಇದೆ, ಯಾವುದೇ ಚಾರ್ಜಸ್ ಪೇ ಮಾಡೋಂಗಿಲ್ಲ. ಫ್ಲೈಟು ನಾನು 8,500 ರೂಪಾಯಿ ಬುಕ್ ಮಾಡಿದ್ದೆ ಅಪ್ ಅಂಡ್ ಡೌನು, ತಿರುವನಂತಪುರಮಿಂದ ಕುಲಾಲಂಪುರ್ಗೆ, ಮತ್ತೆ ಕುಲಾಲಂಪುರಿಂದ ತಿರುವನಂತಪುರಂಗೆ. ಸೊ ಅಲ್ಲಿಂದ ನಾನು ಮೈಸೂರು ಮತ್ತೆ ವಾಪಸ್ ಹೋಗಬೇಕು ಬಸ್ಸಲ್ಲಿ. ನಾನು ಬುಕ್ ಮಾಡಿದ ಫ್ಲೈಟ್ ಬಂದು ಮಲೇಷಿಯನ್ ಏರ್ಲೈನ್ಸ್. ಇಷ್ಟು ಕಡಿಮೆ ಬೆಲೆಗೆ ಫ್ಲೈಟ್ ಟಿಕೆಟ್ ಹೆಂಗ್ ಬುಕ್ ಮಾಡಬೇಕು ಅಂತ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ನೋಡ್ಕೊಂಬಿಡಿ, ನೀವು ಬುಕ್ ಮಾಡ್ಕೊಂಬಿಡಿ. ಈ ಥರ ಬುಕ್ ಮಾಡ್ಕೊಂಡು ನೂರಾರು ಜನ ಮಲೇಷ್ಯಾ ದೇಶಕ್ಕೆ ಟೂರ್ಗೆ ಬಂದು ವಾಪಸ್ ರಿಟರ್ನ್ ಆಗ್ಬಿಟ್ಟವ್ರೆ. ನೆಕ್ಸ್ಟ್ ಉಳ್ಕೊಳ್ಳೋಕೆ ರೂಮು KL ಸೆಂಟ್ರಲ್ನ ಒಂದು 4-5 ಕಿಲೋಮೀಟರ್ ಅಕ್ಕಪಕ್ಕನೇ ಉಳ್ಕೋತೀನಿ ಅಂತಂದ್ರೆ ಹಾಸ್ಟೆಲ್ಗೆ 600 ರೂಪಾಯಿಂದ 800 ರೂಪಾಯಿವರೆಗೂ ಇರುತ್ತೆ. ಹೋಟೆಲ್ ರೂಮು 1200ರಿಂದ ಸ್ಟಾರ್ಟ್ ಆಗುತ್ತೆ. ಅವರೇಜು 5 ದಿನ ಉಳ್ಕೊಂಡ್ರೆ 5,000 ರೂಪಾಯಿ ಹಾಕೊಂಬಿಡಿ. ಫ್ಲೈಟು ಮತ್ತೆ 5 ದಿನ ಹೋಟೆಲ್ ರೂಮ್ಗೆ 15,000 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಹೊಟ್ಟೆಪಾಡು.
ಪರ್ ಡೇ 1000 ರೂಪಾಯಿ ಬೇಕಾಗುತ್ತೆ ಊಟಕ್ಕೆ. 5 ದಿನಕ್ಕೆ 5000 ರೂಪಾಯಿ, ಮೂರು ಸೇರಿಸಿ 20,000 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಸುತ್ತಾಡಕ್ಕೆ ಟ್ರಾನ್ಸ್ಪೋರ್ಟೇಷನ್. ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇ ಯೂಸ್ ಮಾಡ್ತೀನಿ ಅಂದ್ರೆ ಅದು ಖರ್ಚು ಅಂತ ಕಾಣಿಸೋದೇ ಇಲ್ಲ. ಪರ್ ಡೇ 500 ರೂಪಾಯಿ ತುಂಬಾ ಜಾಸ್ತಿನೇ. ಇಬ್ರಿದ್ರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟೇ ಬೆಸ್ಟ್. ಮೂರು ನಾಲ್ಕು ಜನ ಇತ್ತು ಅಂದ್ರೆ ಟ್ಯಾಕ್ಸಿಲಿ ಓಡಾಡ್ಬೋದು. ಹಂಗೂನು ಸ್ವಲ್ಪ ಜಾಸ್ತಿ ಆಗುತ್ತೆ, ಬಟ್ ಕಂಫರ್ಟಬಲ್ ಆಗಿರುತ್ತೆ. ಕುಲಾಲಂಪುರ್ ಸಿಟಿ ಏರಿಯಾ ಬಿಟ್ಟು ಸ್ವಲ್ಪ ದೂರ ದೂರ ಎಲ್ಲ ನೀವು ಟ್ರಾವೆಲ್ ಮಾಡ್ತೀನಿ ಅಂತಂದ್ರೆ 5 ದಿನದ transport charges max to max 5000 ರೂಪಾಯಿ. ಅದು ತುಂಬಾ ಜಾಸ್ತಿನೇ ಹೇಳ್ತಾ ಇದೀನಿ, ಇನ್ನು ಕಡಿಮೆಗೆ ಆಗ್ಬಿಡುತ್ತೆ. ಇನ್ಫಾರ್ಮೇಶನ್ ಮಧ್ಯೆ ಒಂದು ಬ್ರೇಕು, ಹೊಟ್ಟೆಪಾಡು. ರಾತ್ರಿ 10 ಗಂಟೆ ಆಯಿತು. ಬೆಳಗ್ಗೆಯಿಂದ ಒಂದೇ ಒಂದು ಊಟ ಮಾಡಿರೋದು. ಏರ್ಪೋರ್ಟಲ್ಲಿ ಭಯಂಕರ ಕಾಸ್ಟ್ಲಿ ಅಂತ ಏನೂ ತಗೊಂಡಿಲ್ಲ. ಸೊ ಹಂಗಾಗಿ ಒಂದು ಬ್ಯಾಟಿಂಗ್ ಆಗ್ಬಿಡವ. ಏನೇನೆಲ್ಲ ಕೊಟ್ಟವ್ರೆ ಅಂತ ನೋಡ್ಕೊಂಬಿಡಿ ನೀವೇ. ಸೊ ಅಲ್ಲಿ ಏನು ಜ್ಯೂಸ್ ಕಾಣಿಸ್ತಾ ಇದೆ, ಅದು ಜ್ಯೂಸ್ ಮಾತ್ರ, ಬೇರೆ ಏನೂ ಅಲ್ಲ. 8,500 ರೂಪಾಯಿ ಫ್ಲೈಟ್ ಟಿಕೆಟ್ ಏನು ಬುಕ್ ಮಾಡಿದೀನಿ, ಅದರಲ್ಲಿ ಈ ಫುಡ್ಡನ್ನು ಇನ್ಕ್ಲೂಡ್ ಆಗಿದೆ. ಅದ್ರ ಜೊತೆಗೇನೆ ಆಲ್ಕೋಹಾಲನ್ನು ಸರ್ವ್ ಮಾಡ್ತಾರೆ. ನೀವು ನಾಚಿಕೆ ಬಿಟ್ಟು ಗಗನ ಸಖಿಯರ ಹತ್ರ ಒಂದು ಎರಡು ಮೂರು ಸಲ ಆಲ್ಕೋಹಾಲ್ ಕೇಳಿದ್ರು ಸಿಗುತ್ತೆ. ಫ್ಲೈಟು, ಹೋಟ್ಲು, ಟ್ರಾನ್ಸ್ಪೋರ್ಟು ಮತ್ತೆ ಊಟಕ್ಕೆ 25,000 ರೂಪಾಯಿ ಆಯಿತು 5 ದಿನಕ್ಕೆ. ಇನ್ನು ನೆಕ್ಸ್ಟ್ ನೀವು ಹೋಗೋ ಪ್ಲೇಸ್ಗೆ ಮತ್ತೆ ನೋಡೋ ಪ್ಲೇಸ್ಗೆ ಎಂಟ್ರಿ ಟಿಕೆಟ್ ಇತ್ತು ಅಂದ್ರೆ ಅದರ ಚಾರ್ಜಸ್ಗಳು. ಈ ಚಾರ್ಜಸ್ಗಳೆಲ್ಲ ನೀವು ಯಾವ ಜಾಗಕ್ಕೆ ಹೋಗ್ತೀರಾ ಮತ್ತೆ ಯಾವ ಎಂಟ್ರಿ ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ಯಾವ ಜಾಗಗಳಿಗೆ ಎಷ್ಟು ಎಂಟ್ರಿ ಫೀಸ್ಗಳು ಅಂತ ನಾನು ಇಂಡಿವಿಜುವಲ್ ವಿಡಿಯೋದಲ್ಲಿ ಹಾಕಿನಿ. ನೀವು ಕ್ಲಿಯರ್ ಆಗಿ ಆ ಜಾಗಕ್ಕೆ ಹೋಗ್ಬೇಕಾದ್ರೆ ಆ ವಿಡಿಯೋ ನೋಡ್ತು ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮಲೇಷ್ಯಾದ ಕುಲಾಲಂಪುರ್ನ ಮ್ಯಾಕ್ಸಿಮಮ್ ಫೇಮಸ್ ಜಾಗಗಳಿಗೆಲ್ಲ ವಿಸಿಟ್ ಮಾಡ್ಬಿಟ್ಟಿದ್ದೀನಿ. ಸೊ ಅಲ್ಲಿ ಇಂಡಿವಿಜುವಲ್ ಆಗಿ ನಿಮಗೆ ಪ್ರೈಸ್ಗಳು ಗೊತ್ತಾಗ್ಬಿಡುತ್ತೆ. ನೀವು ಯಾವ ಜಾಗಕ್ಕೆ ಹೋಗ್ತೀರಾ ಅಂತ ಡಿಪೆಂಡ್ ಆದ್ರೂ ಒಂದು ಅಂದಾಜು ಅಂತಂದ್ರೆ ಒಂದು 5,000 ರೂಪಾಯಿನ ಅದಕ್ಕೆ ಹಾಕೊಂಬೋಣ. ಟೋಟಲ್ ಒಂದು 30,000 ರೂಪಾಯಿ ಆಯಿತು. ನಾನು ಇವಾಗೇನು ಪ್ರೈಸ್ಗಳು ಹೇಳಿದ್ದೀನಿ, ಫ್ಲೈಟ್ ಚಾರ್ಜಸ್ ಬಿಟ್ಟು ಇನ್ನು ಬೇರೆ ಎಲ್ಲ ಪ್ರೈಸ್ಗಳು ಇದಕ್ಕಿಂತ ಕಡಿಮೆ ಆಗುತ್ತೆ ಹೊರತು ಜಾಸ್ತಿ ಅಂತೂ ಖಂಡಿತ ಆಗಲ್ಲ. ಫ್ಲೈಟ್ ಟಿಕೆಟ್ ಚಾರ್ಜಸ್ ಅಂತೂ ವೇರಿ ಆಗ್ತಾ ಇರುತ್ತೆ, ಅದು ನಮ್ಮ ಕೈಲೂ ಇರಲ್ಲ, ನಿಮ್ಮ ಕೈಲೂ ಇರಲ್ಲ. ಸದ್ಯಕ್ಕೆ ಇವಾಗ ಫ್ಲೈಟ್ ಟಿಕೆಟ್ ಚಾರ್ಜಸ್ ಬಂದು 9,500 ರೂಪಾಯಿ ಇದೆ. ನಾನು ಬುಕ್ ಮಾಡಿದಾಗ 8,500 ರೂಪಾಯಿ ಇತ್ತು, ಅದು ಕೇರಳದ ತ್ರಿವೇಂದ್ರಮಿಂದ. ಸೊ ನೀವು ಬೆಂಗಳೂರಿಂದಾನೇ ಹೋಗ್ತೀನಿ ಅಂತಂದ್ರೆ ನಿಮಗೆ 15,000 ರೂಪಾಯಿಂದ ಮೇಲೈತೆ. ಶಾಪಿಂಗು ಮತ್ತೆ ನಿಮ್ಮ ಎಕ್ಸ್ಟ್ರಾ ಖರ್ಚುಗಳನ್ನ ಬಿಟ್ಬಿಟ್ಟು 30,000 ರೂಪಾಯಲ್ಲಿ 5 ದಿನ ಮಲೇಷಿಯಾ ದೇಶನ ಜಾಲಿಯಾಗಿ ಸುತ್ಕೊಂಡು ಬರ್ಬೋದು. ಮಲೇಷಿಯಾಗೆ ಹೋಯ್ತು ಅಂದ್ರೆ ಯಾವ ಯಾವ ಜಾಗಗಳನ್ನೆಲ್ಲ ಸುತ್ತಬೇಕು, ಆ ಜಾಗಕ್ಕೆ ಟ್ರಾವೆಲ್ ಮಾಡಕ್ಕೆ ಎಷ್ಟು ಟೈಮ್ ಬೇಕು, ಎಷ್ಟು ಚಾರ್ಜಸ್, ಪ್ರತಿಯೊಂದು ಇಂಡಿವಿಜುವಲ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಬಿಟ್ಟಿದ್ದೀನಿ. ನೀವು ಆ ವಿಡಿಯೋಗಳನ್ನೆಲ್ಲ ನೋಡ್ತು ಅಂದ್ರೆ 100% ನಿಮ್ಗೆ ಯಾವುದೇ ಡೌಟ್ ಅಂತೂ ಇರಲ್ಲ. ಫೈನಲಿ ನಾನು ನನ್ನ ಭಾರತದ ಮಣ್ಣಿಗೆ ಟಚ್ ಆಗ್ಬಿಟ್ಟಿದ್ದೀನಿ. ನನ್ನ ಫ್ಲೈಟು ಸಿಂಪಲ್ ಆಗಿ ಸೂಪರ್ ಆಗಿ ಲ್ಯಾಂಡ್ ಆಗೋಯ್ತು. ನೀವು ಇಂಡಿವಿಜುವಲ್ ಆಗಿ ಹೋಗೋಕ್ಕಿಂತ ಜೊತೆಗೆ ಹೋದ್ರೆ ಈ ಖರ್ಚುಗಳಲ್ಲಿ ಇನ್ನೂ ಕಡಿಮೆ ಮಾಡ್ಕೋಬಹುದು. ಇದುವರೆಗೂ ನನ್ನ ಮಲೇಷ್ಯಾ ದೇಶದ ಟೂರ್ ವಿಡಿಯೋಗಳನ್ನೆಲ್ಲ ನೋಡ್ಬಿಟ್ಟು ತುಂಬಾ ಜನ ನಮ್ಮ ಕರ್ನಾಡಿಂದ ಮಲೇಷ್ಯಾ ದೇಶಕ್ಕೆ ಟೂರ್ಗೆ ಹೋಗಿ ಕೆಲವರೆಲ್ಲ ಇನ್ನೂ ಎಂಜಾಯ್ ಮಾಡ್ತಾ ಇದ್ದಾರೆ, ಕೆಲವರು ನೋಡ್ಕೊಂಡು ಆಲ್ರೆಡಿ ರಿಟರ್ನ್ ಬಂದ್ಬಿಟ್ಟಿದ್ದಾರೆ. ನನಗೆ ಗೊತ್ತಿರೋಂಗೆ ಒಂದು 100-150 ಜನ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ರು. ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲೇ ಮೆಸೇಜ್ ಮಾಡಿಕೊಂಡು ಡೌಟ್ಗಳೇನಾರು ಇತ್ತು ಅಂದರೆ ಕೇಳ್ಕೊಂಡು ಆರಾಮಾಗಿ ಜಾಲಿಯಾಗಿ ಸುತ್ಕೊಂಡ್ ಬಂದ್ರು. ನೀವು ಮಲೇಷ್ಯಾ ದೇಶಕ್ಕೆ ಟೂರ್ಗೆ ಏನಾರು ಹೋಗ್ಬೇಕು ಅಂತ ಅನ್ಕೊಂಡು ಏನಾರು ಡೌಟ್ ಇತ್ತು ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಡೈರೆಕ್ಟ್ ಆಗಿ ಮೆಸೇಜ್ ಕಳಿಸಿ, ಖಂಡಿತ 100% ನಾನು ರಿಪ್ಲೈ ಅಂತೂ ಮಾಡೇ ಮಾಡ್ತೀನಿ. ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನೇಮನ್ನು Travel Food in Kannada ಅನ್ನೋ ನೇಮಲ್ಲೇ ಇರುತ್ತೆ. ಮಲೇಷ್ಯಾ ಟೂರ್ ವಿಡಿಯೋಸ್ ಇಲ್ಲಿಗೆ ಕಂಪ್ಲೀಟ್ ಆಯ್ತು. ನಿಮ್ಮ ಸಪೋರ್ಟ್ಗೆ ನಿಜವಾಗ್ಲೂ ಧನ್ಯವಾದಗಳು. ಇನ್ನೊಂಚೂರು ಸಪೋರ್ಟ್ ಸಿಕ್ಕಿದ್ರೆ ಇಮಿಡಿಯೇಟ್ ಆಗಿ ಇನ್ನೊಂದು ದೇಶಕ್ಕೆ ಟ್ರಾವೆಲ್ ಮಾಡ್ತಿದ್ದೆ. ಇರ್ಲಿ, ಮುಂದೆ ಇನ್ನೂ ದೊಡ್ಡದಾಗಿ ಸಂಭವ ಮಾಡವ. ಈ ವಿಡಿಯೋನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರಗಳು.